ವಿಷ್ಣುವರ್ಧನ್ ಅವರ ಸಮಾಧಿ ಈಗ ನೆಲಸಮ ಆಗಿದೆ. ಬಾಲಣ್ಣ ಅವರ ಅಭಿಮಾನ್ ಸ್ಟುಡಿಯೋದಲ್ಲಿ ಅವರ ಸಮಾಧಿ ಇತ್ತು. ಅವರ ಮೊಮ್ಮಕ್ಕಳು ಈಗ ಅದನ್ನು ನೆಲಸಮ ಮಾಡಿದ್ದಾರೆ. ಕೋರ್ಟಲ್ಲಿ ಇದರ ಬಗ್ಗೆ ಕೇಸ್ ನಡೀತಿತ್ತು. ಈ ಸಂದರ್ಭದಲ್ಲಿ ಅವರು ಕಾನೂನು ಪ್ರಕಾರವೇ ಅದನ್ನು ಒಡೆದಿದ್ದಾರೆ. ಆದರೆ ಅಭಿಮಾನಿಗಳ ಭಾವನಾತ್ಮಕ ವಿಷಯವನ್ನು ಮಾತುಕತೆ ಮೂಲಕ ಬಗೆಹರಿಸಬೇಕಿತ್ತು. ಒಂದು ಹಂತದಲ್ಲಿ ಈ ವಿಷಯವನ್ನು ಅವತ್ತೇ ಬಗೆಹರಿಸಿಕೊಂಡಿದ್ರೆ ಇಷ್ಟು ದೂರ ಬರ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಅಂಬರೀಷ್ ಇದ್ದಾಗ ಈ ಸಮಸ್ಯೆಯನ್ನು ಬಗೆಹರಿಸಿದ್ದಿದ್ರೆ ಅಲ್ಲಿಗೆ ಸಮಸ್ಯೆ ಸರಿಯಾಗ್ತಿತ್ತು. ಒಂದು ದಾರಿಯನ್ನು ಅವರು ಸೂಚಿಸಬೇಕಿತ್ತು. ಯಾಕಂದ್ರೆ ಇತ್ತೀಚೆಗೆ cinema ರಂಗದಲ್ಲಿ ಯಾರು ಯಾರ ಮಾತನ್ನು ಕೇಳುವ ಪರಿಸ್ಥಿತಿಯಲ್ಲಿ ಇಲ್ಲ. ಅಂಬರೀಷ್ ಆದರೆ ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗ್ತಿದ್ರು, ಅವ್ರು ಹೇಳಿದ ಮಾತಿಗೆ ಬೆಲೆ ಇರ್ತಿತ್ತು. ಹಾಗಾಗಿ ಆಗಲೇ ಇದಕ್ಕೊಂದು ದಾರಿ ಕಂಡುಕೊಂಡಿದ್ರೆ ಇಲ್ಲಿವರೆಗೆ ಬರುವ ಸಮಸ್ಯೆ ಇರ್ತಿರ್ಲಿಲ್ಲ. ಈಗ ಒಬ್ಬೊಬ್ಬ ನಟರು ಅವ್ರ ಬಗ್ಗೆ ಒಂದೊಂದು ರೀತಿ ಮಾತಾಡಿದ್ದಾರೆ, ಮಾಡಬಾರ್ದಿತ್ತು, ಹೀಗೆ ತಪ್ಪಾಗಿದೆ ಅಂತ. ಆದರೆ ಮಿಂಚಿ ಹೋದ ಕಾಲಕ್ಕೆ ಏನೂ ಮಾಡುವ ಹಾಗಿಲ್ಲ. ಮುಂದೆ ಬೇರೆ ಕಡೆ ನೋಡಬೇಕು, ಇಲ್ಲ ಮತ್ತೆ ಅವರನ್ನು ಮನವೊಲಿಸಿ ಆ ಸಮಾಧಿ ಭೂಮಿಯನ್ನು ಎಲ್ಲ ಅಭಿಮಾನಿಗಳು, ನಟರು ಸೇರಿ ಪಡ್ಕೊಳ್ಬೇಕೇ ಹೊರತು ಬೇರೆ ದಾರಿ ಇಲ್ಲ. ಅದ್ರ ಬಗ್ಗೆ ಸದ್ಯ ಚಿಂತನೆ ಮಾಡೋದು ಒಳಿತು ಅಂತ ಅನಿಸುತ್ತೆ. ಯಾರ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ ಮಾತಾಡಿ ಅದರಿಂದ ಯಾವ ಲಾಭವೂ ಇಲ್ಲ. ಮುಂದಿನ ದಿನಗಳಲ್ಲಿ ಈ ಸಮಾಧಿಯನ್ನು ಮತ್ತೆ ಮರುಸ್ಥಾಪನೆ ಮಾಡೋದು ಹೇಗೆ, ಅಭಿಮಾನಿಗಳ ಆ ಒಂದು ಅಭಿಮಾನಕ್ಕೆ ಗೌರವ ಕೊಟ್ಟು ಅವರು ಮತ್ತೆ ಆ ಸ್ಥಳವನ್ನು ಕೊಟ್ಟರೆ ಖಂಡಿತ ಮತ್ತೆ ನಟರೆಲ್ಲ ಸೇರಿ ಸುದೀಪ್ ಅವರು ಹೇಳಿದಾಗೆ ಮತ್ತೆ ನಾನು ಆ ಜಾಗಕ್ಕೆ ಬೆಲೆ ಕೊಟ್ಟು ತೆಗೆದುಕೊಳ್ತೇನೆ ಅಂತ ಅಂದಿದ್ದಾರೆ. ಅಭಿಮಾನಿಗಳು ಜೊತೆಯಾದರೆ ಖಂಡಿತ ಮತ್ತೆ ಅಲ್ಲಿ ಸಮಾಧಿಯನ್ನು ನಿರ್ಮಾಣ ಮಾಡಬಹುದು. ಅದರತ್ತ ಆದಷ್ಟು ಚಿತ್ತ ಹರಿಸುವುದು ಒಳಿತು. ಇಲ್ಲ ಅಂದರೆ ಅದು ನೆಲಸಮದಲ್ಲಿ ಬೇರೆ ಏನೋ ಕಟ್ಟಡಗಳಾದಾಗ ಮತ್ತೇನು ಮಾಡುವಂಥ ಪರಿಸ್ಥಿತಿ ಇರಲ್ಲ. ಹಾಗಾಗಿ ಆದಷ್ಟು ಬೇಗ ಎಲ್ಲರೂ ಸೇರಿ ಮಾತುಕತೆ ಮಾಡಿ ಸಮಾಧಿ ಸ್ಥಳದಲ್ಲಿ ಒಂದು ಸಮಾಧಿಯನ್ನು ನಿರ್ಮಾಣ ಮಾಡಿ ಜನಗಳಿಗೆ ಹೋಗಲು ಬರಲು ತುಂಬ ಅನುಕೂಲವಾದ ರೀತಿಯಲ್ಲಿ ಅನುವು ಮಾಡಿಕೊಟ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ.